ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi fashion tec. ಇವತ್ತಿನ ವಿಡಿಯೋದಲ್ಲಿ ಸೊ ನಾನು ಒಂದು ಲೈಟ್ ಬಗ್ಗೆ ತೋರಿಸ್ತಾ ಇದ್ದೀನಿ. ಸೊ ತುಂಬಾ ಒಳ್ಳೆ ಲೈಟ್ ಇದು. ಅಂದರೆ ನೈಟ್ ಹೊತ್ತು ಏನಾದರೂ ಕರೆಂಟ್ ಹೋದಂಥ ಟೈಮಲ್ಲಿ UPS ಇದ್ದರೆ, ಒಂದು ವೇಳೆ ಲೈಟ್ ಇದ್ದರೆ ಸೊ ಸ್ಟಿಚ್ ಕಾಣಲ್ಲ, ಮತ್ತು ಸೂಜಿ ಏರ್ಸೋಕ್ಕೆ ಎಷ್ಟೋ ಜನಕ್ಕೆ ಸ್ವಲ್ಪ ಕಾಣಲ್ಲ ಅಂತ ಇರುತ್ತಲ್ವ. ಸೊ ಈ ಥರ ಒಂದು ಲೈಟ್ಸ್ ಇದ್ದರೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇದನ್ನು ನಿಮ್ಗೆ ಇವತ್ತು ತೋರಿಸ್ತೀನಿ ಯಾವ ರೀತಿಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದು. ಪವರ್ ಮಿಷಿನ್ಗೂ ಕೂಡ ತುಂಬಾ ಯೂಸ್ ಆಗುತ್ತೆ. ಇವಾಗೆಲ್ಲ ಇದನ್ನು ತುಂಬ ಯೂಸ್ ಮಾಡ್ತಾ ಇದ್ದಾರೆ. ಲೆಗ್ ಮಿಷಿನ್ಸ್ಗಾಗಿರ್ಬೋದು, ಪವರ್ ಮಿಷಿನ್ಸ್ಗಾಗಿರ್ಬೋದು. ಸೊ ಕೆಲವು ಬೆಳಿಗ್ಗೆ ಹೊತ್ತು ಚೆನ್ನಾಗಿ ಕಾಣಿಸುತ್ತೆ ಸೂಜಿಲಿ ದಾರ ಏರಿಸ್ಲಿಕ್ಕೆ, ಆಮೇಲೆ ಮತ್ತೆ ಬರ್ತಾ ಬರ್ತಾ ಸ್ವಲ್ಪ ಸಂಜೆ ಆಗ್ತಾ ಇದ್ದಂಗೆ ಕಾಣಿಸಲ್ಲ ಅಂತಾರಲ್ಲ, ಸೊ ಇದು ಬೆಸ್ಟು. ಮತ್ತು ಕೆಲವು ಹೊಲಿಗೆಗಳು ಹಾಕಬೇಕಾದ್ರೂ ಕೂಡ ಲೈಟ್ ಅನ್ನೋದು ಸೊ ಆ ಮಿಷಿನ್ ಮೇಲೆ ಬೀಳಲ್ಲ. ಸೊ ಹಾಗೆ ಸೊ ಕೆಲವರು ಎಷ್ಟೋ ಜನ ಲೈಟ್ ಕೆಳಗಡೆನೆ ಕೂಡ ಕುತ್ಕೊಳ್ತಾರೆ ಕ್ಲೀನಾಗಿ ಕಾಣಿಸ್ಲಿ ಅಂತ ಹೇಳಿ. ಸೊ ಕೆಲವು ಕಾಣಿಸಲ್ಲ, ಕೆಲವು ಸೂಜಿ ಕಟ್ಟಾದಾಗ ಏರ್ಸೋಕ್ಕಾಗಿರ್ಬೋದು, ಒಂದ್ ವೇಳೆ ಸೂಜಿ ಮುರಿದೋದಾಗ ಆಗಿರ್ಬೋದು, ಕೆಲವೊಂದು ಟೈಮಲ್ಲಿ ಯಾವಾಗ ಏನು ರಿಪೇರಿ ಬರುತ್ತೆ ಅಂತ ಕೂಡ ಹೇಳಲಿಕ್ಕಾಗಲ್ಲ. ಸೊ ಹೊಲಿಗೆ ಕೂಡ ಹೆಂಗ್ ಬರ್ತಾ ಇದೆ ಅಂತ ಚೆಕ್ ಮಾಡ್ಲಿಕ್ಕೂ ಕೂಡ ಸೊ ಅಷ್ಟು ಕ್ಲಿಯರ್ ಆಗಿ ಕಾಣಿಸಲ್ಲ ಮೇಲ್ಗಡೆ ಲೈಟ್ಗಳಿದ್ರೆ. ಸೊ ಈ ಲೈಟ್ ಒಂದಿದ್ರೆ ಸಾಕು ನಿಮ್ಮ ಮನೆಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಇದನ್ನ ನಾನು ಓಪನ್ ಮಾಡಿ ತೋರಿಸ್ತೀನಿ ಯಾವ ತರ ಇದೆ ಅಂತ, ಹಾಗೆ ಇದನ್ನ ಯಾವ ರೀತಿಲಿ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಂತ ಕೂಡ ನಿಮ್ಗೆ ಹೇಳ್ತೀನಿ. ಎಲ್ಲಿ ಬೇಕಾದ್ರೂ ಅಡ್ಜಸ್ಟ್ನ ಮಾಡ್ಕೊಳ್ಬೋದು, ತುಂಬಾ ಚೆನ್ನಾಗಿದೆ. ಸೊ ಇದನ್ನು ತುಂಬಾನೇ ಉಪಯೋಗ ಆಗುತ್ತೆ, ಮೇನ್ ಆಗಿ ಸಂಜೆ ಹೊತ್ತಂತೂ ಕಾಣಿಸ್ತಿರೋರ್ಗೆ. ಸೊ ನೋಡಿ, ಇದನ್ನ ನೀವು ಎಷ್ಟು ಈಸಿಯಾಗಿ ಬೇಕಾದ್ರೂ ಬೆಂಡ್ ಮಾಡ್ಕೊಳ್ಬೋದು, ಹೆಂಗ್ ಬೇಕಾದ್ರೂ ನೋಡಿ ಹಿಂಗೆ ಹೆಂಗ್ ಬೇಕಾದ್ರೂ ಕೂಡ ನೀವು ಬೆಂಡ್ ಮಾಡ್ಕೊಳ್ಬೋದು. ಸೊ ಇಲ್ಲಿ ಮ್ಯಾಗ್ನೆಟ್ ಕೊಟ್ಟಿರ್ತಾರೆ ನಿಮ್ಗೆ ಅಂಟಿಸ್ಕೊಳ್ಳಿಕ್ಕೆ. ಸೊ ಇಲ್ಲಿ ನಿಮ್ಗೆ ಪ್ಲಗ್ ಇರುತ್ತೆ. ಸೊ ನಿಮ್ಗೆ ಏನಾದ್ರು ಸ್ವಿಚ್ ಬೋರ್ಡ್ ಪಕ್ಕನೇ ಇದ್ರೆ ಹಾಕೊಂಡು ಕೂತ್ಕೋಬಹುದು. ಸೊ ಇಲ್ಲಾಂದ್ರೆ ಪ್ಲಗ್ ಕೆಳಗಡೆ ವೈರ್ ಪ್ಲಗ್ಗಳೆಲ್ಲ ಬರುತ್ತಲ್ವಾ, ಅದ್ರಲ್ಲಿ ಕೂಡ ನೀವು ಇದನ್ನ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೋದು. ಸೊ ಒಂದು ದಪ್ಪ ಬಾಕ್ಸ್ ಬರುತ್ತೆ, ಸ್ವಿಚ್ ಬಾಕ್ಸ್. ಸೊ ಅದನ್ನ ತಗೊಂಬಂದ್ಬಿಟ್ಟು ನೀವು ಮಿಷಿನ್ ಹೊಲಿಯೋಕ್ಕೂ ಮತ್ತೆ ಇದಕ್ಕೂ ಎಲ್ಲದಕ್ಕೂ ಒಂದೇ ಸೆಟ್ ಮಾಡ್ಕೊಂಡ್ಬಿಟ್ರೆ ನಿಮ್ಗೆ ಇನ್ನೂ ತುಂಬಾನೇ ಬೆಸ್ಟ್ ಇರುತ್ತೆ. ನೀವು ಅಲ್ಲಿಗೋ ಒಂದು ಕನೆಕ್ಷನ್, ಇಲ್ಲಿ ಥರ ಅಲ್ಲೇ ಇಲ್ಲಿಗೆ ಒಂದು ಕನೆಕ್ಷನ್ ಅಂತ ಕೊಟ್ಕೊಂಡ್ರೆ ಸುಮ್ಮನೆ ಅಲ್ಲೇ ಒಂದೇ ಕಡೆ ಕುತ್ಕೋಬೇಕಾಗತ್ತೆ. ಸೊ ಅದಕ್ಕೆ ಅಂತಲೇ ಒಂದು ಸಪ್ರೇಟಾಗಿ ಪ್ಲಗ್ ಬಾಕ್ಸ್ನ ಮಾಡಿಸ್ಕೊಂಬಿಡಿ. ಇದಕ್ಕೂ ಮತ್ತೆ ನೀವು ಮಿಷಿನ್ ಆನ್ ಮಾಡೋಕ್ಕೂ ಎರಡೂ ಕೂಡ ಒಂದೇ ಪ್ಲಗ್ ಇದ್ದರೆ ನಿಮ್ಗೆ ಒಂದೇ ಕಡೆ ಕುತ್ಕೊಂಡು ನೀವು ಎಲ್ಲನೂ ಅಡ್ಜಸ್ಟಬಲ್ ಆಗುತ್ತೆ. ಬನ್ನಿ ಇವಾಗ ತೋರಿಸ್ತೀನಿ ಯಾವ ರೀತಿಲಿ ಆನ್ ಆಗುತ್ತೆ ಇದು, ಹಾಗೆ ಎಷ್ಟು ಉಪಯೋಗ ಆಗಿದೆ ಮತ್ತು ಲೈಟ್ ಹೆಂಗೆಲ್ಲ ನೀವು ಬಿಟ್ಕೊಳ್ಬೋದು ಅಂತ ತುಂಬಾ ಚೆನ್ನಾಗಿದೆ. ಇದು ಪ್ರೈಸ್ನ ನಾನು ಕೊನೆಯಲ್ಲಿ ಮೆನ್ಷನ್ ಮಾಡ್ತೀನಿ ಎಷ್ಟು ಅಂತ ಹೇಳ್ಬಿಟ್ಟು. ಬೇಕು ಅಂದರೆ ನೀವು ಬುಕ್ ಮಾಡ್ಕೊಳ್ಳಿ, ನಿಮಗೆ ಕೊರಿಯರ್ ಬೇಕಾದರೂ ಮಾಡ್ತೀವಿ ನಿಮಗೆ. ಸೊ ಬನ್ನಿ ಫಸ್ಟ್ ಇದನ್ನ ಹಾಕಿ ತೋರಿಸ್ತೀನಿ ಯಾವ ರೀತಿಲಿ ವರ್ಕ್ ಮಾಡುತ್ತಂತ. ನೋಡಿ, ನಾನಿಲ್ಲಿ ಪ್ಲಗ್ ಹಾಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಇದ್ದರೆ ಪ್ಲಗ್ಗು ನಿಮಗೆ ಮಿಷಿನ್ ಪಕ್ಕಾನೇ ಈ ಥರ ಒಂದು ಸ್ವಿಚ್ ಬೋರ್ಡ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ನಾವು ಮಿಷಿನ್ ಬೇಕಾದ್ರೂ ಅಟ್ಯಾಚ್ ಮಾಡ್ಕೊಳ್ಬೋದು, ಪ್ಲಗ್ನು ಕೂಡ ಅಟ್ಯಾಚ್ ಮಾಡ್ಕೊಳ್ಬೋದು. ನೋಡಿ, ಈ ಥರ ಇರುತ್ತೆ ಲೈಟ್ಸು. ಸೊ ನಾನು ಇವಾಗ ನಿಮಗೆ ತೋರಿಸ್ತೀನಿ. ಸ್ವಲ್ಪ ಲೆಂತಿಯಾಗೆ ಕೊಟ್ಟಿರ್ತಾರೆ ವೈರ್ನ, ಅಷ್ಟೊಂದೇನು ಚಿಕ್ಕದಾಗಿ ಕೊಟ್ಟಿರೋದಿಲ್ಲ. ನಾ ಹತ್ರದಲ್ಲೇ ಇದ್ದರೆ ತುಂಬ ಒಳ್ಳೆಯದು, ನಿಮಗೆ ಕಿತ್ತೋಗೋ ಪ್ರಾಬ್ಲಮ್ ಎಲ್ಲ ಬರೋದಿಲ್ಲ. ನೋಡಿ, ಇಲ್ಲಿ ಸ್ವಿಚ್ ಆನ್ ಕೂಡ ಕೊಟ್ಟಿರ್ತಾರೆ, ಆನ್ ಆಫ್ ಕೂಡ ಮಾಡ್ಕೊಳ್ಬೋದು ನೀವು. ತುಂಬ ಚೆನ್ನಾಗಿದೆ ಲೈಟು. ಸೊ ಇದಕ್ಕೆ ಕೆಳಗಡೆ ನಿಮಗೆ ಇಲ್ಲಿ ಮ್ಯಾಗ್ನೆಟ್ ಕೊಟ್ಟಿರ್ತಾರಲ್ವ, ಆರಾಮಾಗಿ ನೀವು ಅಂಟಿಸ್ಕೊಳ್ಬೋದು. ನೋಡಿ, ಇಲ್ಲಿ ನಿಮಗೆ ಮ್ಯಾಗ್ನೆಟ್ನ ಕೊಟ್ಟಿರ್ತಾರೆ. ನೋಡಿ, ಎಲ್ಲಿ ಬೇಕಾದರೂ ಇದು ಅಟ್ಯಾಚ್ ಆಗುತ್ತೆ ನಿಮಗೆ. ಪವರ್ ಮಿಷಿನ್ ಮೇಲೆ ಒಂದ್ಸಲ ಹಾಕಿ ತೋರಿಸ್ತಾ ಇದ್ದೀನಿ.
ನೋಡಿ, ನಿಮ್ಗೆ ಇಲ್ಲಿ ಎಲ್ಲಿಗೆ ಬೇಕಾದರೂ ನಿಮಗೆಲ್ಲ ಅನುಕೂಲ ಆಗುತ್ತೆ. ನಿಮಗೆ ಹೊಲಿಲಿಕ್ಕೆ ಹೊಲಿಬೇಕಾದ್ರೆ ಎಲ್ಲಿಗೆ ಲೈಟ್ ಬೇಕು ನೀವು ನೋಡಿಕೊಂಡು ಕೂಡ ಅಂಟಿಸ್ಕೊಳ್ಬೋದು. ಸೊ ಇವಾಗೆಲ್ಲ ತುಂಬಾ ಯೂಸ್ ಮಾಡ್ತಾ ಇದ್ದಾರೆ ಇದನ್ನು. ಸೊ ನೋಡಿ, ಇವಾಗ ನಾನು ಇಲ್ಲಿ ಅಂಟಿಸ್ತಾ ಇದ್ದೀನಿ. ನಿಮಗೆ ಕ್ಲಿಯರಾಗಿ ನಿಮಗೆ ಹೆಂಗೆ ಬೇಕಾದ್ರೂ ರೊಟೆಕ್ಟ್ನ ಮಾಡ್ಕೊಳ್ಬೋದು, ಹಿಂಗೆ ಅಂತ ಏನಿಲ್ಲ. ನೋಡಿ, ಹೆಂಗೆ ಬೇಕಾದರೂ ರೊಟೆಕ್ಟ್ನ ಮಾಡ್ಕೊಳ್ಬೋದು, ಹೆಂಗೆ ಬೇಕಾದರೂ ಬೆಂಡ್ ಮಾಡ್ಕೊಳ್ಬೋದು. ಸೊ ನಿಮಗೆ ಲೈಟ್ ಅನ್ನೋದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇವಾಗ ನಮಗೆ ಎಷ್ಟು ಕತ್ಲೆ ಇತ್ತು ನೋಡಿ, ಇಲ್ಲಿ ಲೈಟ್ ಹಾಕಿದ ತಕ್ಷಣ ಎಷ್ಟು ಚೆನ್ನಾಗಿ ಬೆಳಕು ಬರ್ತಾ ಇದೆ. ನಿಮಗೆ ಸೂಜಿ ಏರ್ಸ್ಕೊಳ್ಳೋಕ್ಕೆ, ಹೊಲಿಗೆ ಹಾಕ್ಬೇಕಾದ್ರೆ ದೊಡ್ಡ ಹೊಲಿಗೆ ಬರ್ತಿದ್ಯಾ, ಡಾಟ್ ಹೊಲಿಗೆ ಬರ್ತಾ ಇದೆಯಾ ಅಂತೆಲ್ಲ ನೋಡ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ ಈ ಒಂದು ಮಿಷಿನ್ಗಳಿಗೆ ಈ ಥರ ಒಂದು ಲೈಟ್ಸು. ಇವಾಗ ನಾನು ನಿಮಗೆ ಪವರ್ ಮಿಷಿನ್ ಮೇಲೆ ಹಾಕಿ ತೋರಿಸ್ತಾ ಇದ್ದೀನಿ. ನೆಕ್ಸ್ಟ್ ನಿಮಗೆ ಮಾಮೂಲಿ ಲೆಗ್ ಮಿಷಿನ್ ಮೇಲೂ ಕೂಡ ಹಾಕಿ ತೋರಿಸ್ತೀನಿ. ಎರಡಕ್ಕೂ ಕೂಡ ನೀವು ಯೂಸ್ನ ಮಾಡ್ಕೊಳ್ಬೋದು. ಪವರ್ ಮಿಷಿನ್ಗೂ ಯೂಸ್ ಮಾಡ್ಬೋದು, ಹಾಗೆ ಲೆಗ್ ಮಿಷಿನ್ಗೂ ಕೂಡ ಯೂಸ್ನ ಮಾಡ್ಕೊಳ್ಬೋದು. ಎರಡಕ್ಕೂ ಕೂಡ ತುಂಬಾ ಅವೈಲಬಲ್ ಇದೆ. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬೆಳಕು ಕಾಣಿಸ್ತಾ ಇದೆ ಅಂತ. ನಿಮ್ಗೆ ಅಲ್ಲೇ ಇಟ್ಕೊಳ್ಬೇಕು ಅಂತ ಏನಿಲ್ಲ, ಬೇಕಾದ್ರೆ ನೀವು ಮುಂದೆ ಬೇಕಾದರೂ ಇಟ್ಕೊಳ್ಬೋದು. ಬಟ್ ಏನಂದರೆ ನಿಮಗೆ ಮೇಯ್ನಾಗಿ ಲೈಟ್ ಎಲ್ಲಿ ನಿಮ್ಗೆ ಚೆನ್ನಾಗಿ ಕಾಣಿಸುತ್ತೆ ಅನ್ನೋದು ಅಲ್ಲಿ ಇಟ್ಕೊಳ್ಬೋದು ಆರಾಮಾಗಿ. ತುಂಬ ಚೆನ್ನಾಗಿದೆ ಇದು ಲೈಟ್ ಮಾತ್ರ. ಸೊ ನಿಮ್ಗೆ ಇಲ್ಲಿ ಸ್ವಿಚ್ ಆನ್ ಆಫ್ ಕೊಟ್ಟಿರೋದ್ರಿಂದ ನೋಡಿ, ನಿಮಗೆ ಇಲ್ಲಿ ನಾನು ಮುಂದೆ ಇಕ್ಕಿ ತೋರಿಸ್ತಾ ಇದ್ದೀನಿ. ನಿಮ್ಗೆ ಎಲ್ಲಿ ಬೇಕಾದರೂ ನೀವು ಇಟ್ಕೊಳ್ಬೋದು. ನಿಮಗೆ ಮುಂದೆ ಫ್ರಂಟಾಗಿರೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅಲ್ಲಿ ಸ್ವಲ್ಪ ವೈರ್ ಲೂಸ್ ಆಯಿತು, ಹಾಗಾಗಿ ನಾನು ಮತ್ತೆ ಅಲ್ಲಿ ಅಂದರೆ ಅಲ್ಲಿ ವೈರ್ನ ಹಾಕ್ಕೊಳ್ತಾ ಇದ್ದೀನಿ. ಕಿತ್ಕೊಂಡು ಬಿಡ್ತು ಅದು, ಸ್ವಲ್ಪ ಎಳಿತೀವಲ್ವ, ಕಿತ್ತೋಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಹತ್ರ ಇದ್ದರೆ ತುಂಬಾ ಬೆಸ್ಟ್ ಇದು. ಸೊ ಹಾಗಾಗಿ ಲೈಟ್ನ ಹಾಕ್ಕೊಂಡು ಪ್ಲಗ್ ಹಾಕ್ಕೊಂಡು ಲೈಟ್ನ ಆನ್ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಇಲ್ಲಿಗೆ ಬೇಕಾದರೆ ಹಿಂಗೆ ಇಟ್ಕೊಳ್ಬೋದು. ನಿಮ್ಗೇನು ಹೊಲಿಲಿಕ್ಕೆ ಏನೂ ತೊಂದರೆ ಆಗೋದಿಲ್ಲ. ಲೈಟ್ ಪಾಡಿಗೆ ಲೈಟ್ ಇರುತ್ತೆ, ನಿಮ್ಮ ಪಾಡು ನೀವು ಕೆಳಗಡೆ ಹೊಲ್ಕೊಂಡು ಹೋಗ್ಬೋದು. ಪವರ್ ಮಿಷಿನ್ ಆಗಿರೋದು ತುಂಬ ಸ್ಮೂತಾಗಿ ಹ್ಯಾಂಡಲ್ ಮಾಡ್ಬೋದು, ಹೊಲಿಬೋದು. ನೋಡಿ, ಎಷ್ಟು ಚೆನ್ನಾಗಿ ಬೆಳಕು ಕಾಣಿಸ್ತಾ ಇದೆ. ಇವಾಗ ಲೈಟ್ ಆಫ್ ಮಾಡಿದೆ, ಕಾಣಿಸ್ತಾ ಇಲ್ಲ ನೋಡಿ. ಇವಾಗ ಲೈಟ್ ಮತ್ತೆ ಆನ್ ಮಾಡ್ತೀನಿ, ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಹಾಗೆ ನೀವು ನೋಡಿಕೊಂಡು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಎಲ್ಲಿ ಬೇಕಾದರೂ ನೀವು ಅಟ್ಯಾಚ್ನ ಮಾಡ್ಕೊಳ್ಬೋದು. ಮ್ಯಾಗ್ನೆಟ್ ಕೊಟ್ಟಿರೋದ್ರಿಂದ ನಿಮಗೆ ಬೇಗನೆ ಅಂಟ್ಕೊಳ್ಳುತ್ತೆ, ಎಲ್ಲೂ ಕೂಡ ನಿಮ್ಗೆ ಅಲ್ಲಾಡುವಂಥ ಪರಿಸ್ಥಿತಿ ಇರೋದಿಲ್ಲ. ನೋಡಿ, ಇವಾಗ ನಾನು ಮಾಮೂಲು ಲೆಗ್ ಮಿಷಿನ್ಗೆ ಇಟ್ಟು ತೋರಿಸ್ತಾ ಇದ್ದೀನಿ. ನಾನು ಚಂದನ್ ಮಿಷಿನ್ಗೆ ಇಟ್ಬಿಟ್ಟು ನೋಡಿ ಎಷ್ಟು ಚೆನ್ನಾಗಿ ಕ್ಯಾರಿ ಮಾಡ್ಬೋದು. ನೋಡಿ, ಆರಾಮಾಗಿ ನಾನು ಇಲ್ಲಿ ಇಟ್ಬಿಟ್ಟು ನಿಮಗೆ ಸ್ವಿಚ್ನ ಆನ್ ಮಾಡ್ತಾ ಇದ್ದೀನಿ. ಇಲ್ಲೂ ಕೂಡ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಾ ಎಷ್ಟು ಚೆನ್ನಾಗಿ ಲೈಟ್ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಸೊ ನೈಟ್ ಹೊತ್ತು ಹೊಲಿಯೋರಿಗೆ ತುಂಬಾ ಯೂಸ್ಫುಲ್ ಆಗುತ್ತೆ ಇದು. ನೀವು ಎಲ್ಲಿಗೆ ಬೇಕಾದರೂ ನಿಮಗೆ ಬೆಳಕು ಕಾಣಂಗೆ ಇಟ್ಕೊಳ್ಬೋದು. ಸೂಜಿ ದಾರ ಕಟ್ಟಾದರೆ ಏರಿಸ್ಕೊಳ್ಳೋಕ್ಕೂ ಕೂಡ ನಿಮ್ಗೆ ಹತ್ರ ಮಾಡಿಕೊಂಡು ಇಟ್ಕೊಳ್ಬೋದು. ನಿಮಗೆಲ್ಲ ಅನುಕೂಲ ಆಗುತ್ತೋ ಅಲ್ಲಿ ಇಟ್ಕೊಂಡು ನೀವು ಸೂಜಿನಾರು ಏರಿಸ್ಕೊಳ್ಳಿ, ಹೊಲಿಗೆ ಬರ್ತಾ ಇರೋದನ್ನು ಕೂಡ ಚೆಕ್ ಮಾಡ್ಕೊಳ್ಬೋದು. ತುಂಬಾ ಚೆನ್ನಾಗಿದೆ ಈ ಒಂದು ನಿಮಗೆ ಲೈಟು, ಓಕೆನಾ. ತುಂಬ ಈಸಿ ಇದೆ ಮತ್ತು ತುಂಬ ಸ್ಮೂತಾಗಿರುತ್ತೆ. ಹೆಂಗೆ ಬೇಕಾದರೂ ರೊಟೇಟ್ ಮಾಡ್ಕೊಳ್ಬೋದು. ಜಸ್ಟ್ 300 ರುಪೀಸ್ ಅಷ್ಟೇ ಈ ಒಂದು ನಿಮಗೆ ಲೈಟ್ಸ್ ಬಂದುಬಿಟ್ಟು. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಆನ್ ಆ್ಯಂಡ್ ಆಫ್ ಮಾಡ್ಕೊಳ್ಬೋದು. ತುಂಬಾ ಈಸಿ ಇದೆ. ಸೊ ನಿಮ್ಗೆ ಅಷ್ಟೊಂದು ಲೆಡ್ ಲೈಟ್ ತೊಗೊಂಡು ಹತ್ರ ಇಲ್ಲಿ ಇಟ್ಕೊಂಡು ಮಾಡಬೇಕು ಅನ್ನೋ ಆಪ್ಷನ್ನೇ ಇರೋದಿಲ್ಲ. ನಿಮ್ಗೆ ಎಲ್ಲಿಗೆ ಬೇಕಾದರೂ ಅಲ್ಲಿ ಹಾಕ್ಕೊಂಡು ಕ್ಯಾರಿ ಮಾಡ್ಕೊಳ್ಬೋದು. ನಿಮಗೆ ನಿಮ್ಮ ಅನುಕೂಲ, ಎಲ್ಲಿಗೆ ಬೇಕಾದರೂ ಅಲ್ಲಿ ಹಿಂಗೆ ಬೇಕಾದರೂ ಎಳ್ಕೊಂಡ್ರು ವೈರ್ ಬೆಂಡ್ ಆಗುತ್ತೆ, ಈ ಥರ ಎಳ್ಕೊಂಡ್ರು ಕೂಡ ವೈರು ಬೆಂಡ್ ಆಗುತ್ತೆ. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ಎಷ್ಟು ಸೇಲ್ ಆಗುತ್ತೆ ನಮ್ಮ ಅಂಗಡೀಲಿ ಅಂತಂದರೆ ಸಿಕ್ಕಾಪಟ್ಟೆ ಸೇಲ್ ಆಗುತ್ತೆ ಈ ಒಂದು. ಇದು ಬಂದ್ಬಿಟ್ಟು ನಿಮಗೆ 300 ರುಪೀಸ್ಗೆ ನಾವು ಕೊಡ್ತಾ ಇರುವಂಥದ್ದು ನಮ್ಮ ಮಿಷಿನ್, ನಮ್ಮ ಶೋರೂಮ್ ಕಡೆಯಿಂದ. ಸೊ ನಿಮಗೆ ಸಪ್ರೇಟ್ ಚಾರ್ಜ್ ಇರುತ್ತೆ, ಕೊರಿಯರ್ ಸಪ್ರೇಟ್ ಚಾರ್ಜ್ ಇರುತ್ತೆ. ಅಂದರೆ ಲೈಟ್ ಮಾತ್ರ 300 ರೂಪಾಯಿ. ನಿಮಗೇನೋ ಕೊರಿಯರ್ ಬೇಕು ಅಂದರೆ ನಿಮಗೆ ಸಪ್ರೇಟ್ ಅದ್ರದ್ದು ಸಪ್ರೇಟ್ ಚಾರ್ಜ್ ಆಗುತ್ತೆ. ಬೇಕು ಅಂದರೆ ಆರ್ಡರ್ನ ಮಾಡ್ಕೊಳ್ಳಿ, ಸ್ಕ್ರೀನ್ ಮೇಲೆ ನಂಬರ್ನ ಹಾಕಿರ್ತೀನಿ, ನಿಮ್ಗೆ ಏನಾದರೂ ಬೇಕು ಅಂದರೆ ಆರ್ಡರ್ನ ಮಾಡ್ಕೊಳ್ಳಿ.
ಇನ್ನು ಲೈಟ್ನ ನೋಡಿದ್ರೆ ಅಲ್ವಾ, ನಿಮಗೆ ಈ ಲೈಟ್ ಬಂದುಬಿಟ್ಟು 300 ರುಪೀಸ್ ಆಗುತ್ತೆ. ಸೊ ನಿಮಗೆ ಆನ್ಲೈನಲ್ಲಿ ಕೂಡ ನಿಮಗೆ ಅವೈಲೇಬಲ್ ಇದೆ. ಸೊ ನೋಡ್ಕೊಂಡು ತೊಗೊಳ್ಳಿ. ಮತ್ತು ನಿಮಗೆ ಒಂದೊಂದು ಅಮೌಂಟಲ್ಲೂ ಕೂಡ ವೇರಿಯೇಷನ್ ಇರುತ್ತೆ. ಅಂದರೆ ಕೆಲವೊಂದು ಸ್ವಲ್ಪ ಥಿಕ್ನೆಸ್ ಕಮ್ಮಿ ಬರುತ್ತೆ, ಕೆಲವೊಂದು ರೇಟ್ ಕಮ್ಮಿ ಇರುತ್ತೆ. ಸೊ ನಿಮಗೆ ಸ್ವಲ್ಪ ತಿಕ್ಕಿರೋದು ಬೇಕು ಅಂತ ಅಂದರೆ ನಿಮಗೆ ಒಂದು 300 ರುಪೀಸ್ ಆಗುತ್ತೆ. ಇದರಲ್ಲಿ ಇನ್ನೂ ತುಂಬ ವೆರೈಟಿ ವೆರೈಟೀಸ್ ಇದೆ. ಸೊ ಇದು ಬಂದು ಸಾಕು ನಿಮಗೆ, ಸಿಂಪಲ್ಲಾಗಿ ನಿಮ್ಗೆ ಆರಾಮಾಗಿ ಕ್ಯಾರಿ ಮಾಡ್ಬೋದು. ಸೊ ತುಂಬ ಚೆನ್ನಾಗಿದೆ. ಸೊ ಇದು ಬಂದ್ಬಿಟ್ಟು ನಿಮಗೆ 300 ರುಪೀಸ್ ಆಗುತ್ತೆ. ಕೊರಿಯರ್ ಬೇಕಾದರೂ ಇರುತ್ತೆ. ನಿಮ್ಗೆ ಏನಾದರೂ ಈ ಲೈಟ್ಸ್ ಬೇಕು ಅಂತ ಅಂದರೆ ನೀವು ಕೊರಿಯರ್ ಬೇಕಾದರೂ ಮಾಡಿದರೆ ನಾವು ನಿಮಗೆ ಕೊರಿಯರ್ನ ಮಾಡ್ತೀವಿ ನಿಮ್ಮ ಊರಿಗೆ. ಜಸ್ಟ್ ಇದು 300 ರುಪೀಸ್, ಓಕೆನಾ? ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಟೇಕ್ ಕೇರ್, ಬಾಯ್.